ಒಬ್ಬ ರೌಡಿ ಫಿಲ್ಮ್ ಹೀರೋ ಆಗ್ಬಿಟ್ನಲ್ಲ, ಒಬ್ಬ ಹೀರೋ ರೌಡಿ ಪಿಕ್ಚರ್ ಮಾಡಿದ್ದನ್ನ ನಾವು ಕೇಳಿದ್ದೇವೆ. ಒಬ್ಬ ರೌಡಿನೇ ಒಂದು ಫಿಲ್ಮ್ ಹೀರೋ ಆಗಿರೋದನ್ನ ನಾವು ಇಲ್ಲಿ ಎದ್ದು ಕಾಣ್ತಾ ಇದೆ.
ಏ ಕ್ಯಾಡ್ಬರೀಸ್, ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ, ತಾಕತ್ತಿದ್ರೆ ಕಟ್ಟಾಕು.
ಭೂಗತ ದೊರೆಗಳ ಹೆಸರಲ್ಲಿ ಜಯರಾಜ್ ಆಗಿರ್ಬೋದು, ಕೋತ್ವಾಲ್ ಆಗಿರ್ಬೋದು, ಮುತ್ತಪ್ಪ ರೈ ಆಗಿರ್ಬೋದು, ಆಯಿಲ್ ಕುಮಾರ್ ಆಗಿರ್ಬೋದು, ಕೋಲಿ ಫಯಾಜ್ ಆಗಿರ್ಬೋದು, ಅದ್ರ ಜೊತೆಗೂ ದರ್ಶನ್ ಹೆಸರು ಸೇರ್ಬೇಕು.
ಎಗರ್ಕೊಳ್ಳಲಿ, ನೀನ್ ತುಂಬಾ ಸೀರಿಯಸ್ ಪ್ರಜೆ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ, ಸಕ್ಕದಾಗೆ ಕಾಮಿಡಿ ಮಾಡ್ತೀಯ. ಇಷ್ಟು ವರ್ಷ ಫೀಲ್ಡಲ್ಲಿ ಕಿತ್ತಾಕಿದ್ದೀನಿ ದಬಾಕಿದ್ದೀನಿ ಅಂತಿದ್ಯಲ್ಲ, ಧಮ್ಕಿ ಕೊಟ್ಕೊಂಡು ಯಾಕೆ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಫೇಸ್ ಮಾಡಕ್ ನಾನ್ ರೆಡಿ, ಕೇಸ್ ಮಾಡಕ್ ನಿನ್ಗೆ ಯಾಕೋ ಮೀಟರ್ ಆಫು? ಅದೇನ್ ಕಿತ್ತಾಕೋತಿಯೋ ಕಿತ್ತಾಕೋ.
ಈ ಫ್ಯಾನ್ಸು ಬಾಡಿಗೆ ಫ್ಯಾನ್ಸು, ಈ ಫ್ಯಾನ್ಸು ಬಾಡಿಗೆ ಫ್ಯಾನ್ಸು.
ಏಯ್, ನೀನು ಮಾಡಿದ ದ್ರೋಹಕ್ಕೆ ಪಾಠ ಕಲಿಸೇ ಕಲಿಸ್ತೇನೆ.
ನಿಮಗೇನ್ ಅನ್ಕೊಂಡ್ಬಿಟ್ಟಿದ್ದಾರೆ, ಈಗ ಆಚೆ ಬರ್ತಾರೆ, ಬಂದ್ಬಿಟ್ಟು ನೋಡ್ಕೊಂಡ್ಬಿಡ್ತಾರೆ ಅನ್ನೋದನ್ನ ನನಗೆ ಕಮೆಂಟ್ ಹಾಕ್ತಾ ಇದ್ದೀರಾ. ನೀನ್ ಏನ್ ಮಾತಾಡ್ತಾ ಇದೀಯಾ, 6 ತಿಂಗಳ ಆಮೇಲೆ ನೀನ್ ನೋಡ್ಕೊಂತೀನಿ, ನಿಂಗೂ ಶೆಡ್ ತೋರಿಸ್ತೀನಿ ಅನ್ನೋದನ್ನ ಕಮೆಂಟ್ ಮಾಡ್ತಾ ಇದ್ದೀರಾ ನೀವೆಲ್ಲ.
ಡಿ ಬಾಸ್ ಇಲ್ಲ ಅಂದ್ರೆ ಫಿಲಂ ಇಂಡಸ್ಟ್ರಿನೇ ಇಲ್ಲ. ಬರೀ ಒಂದು ರೀ ರಿಲೀಸ್ಗೆ ಇಷ್ಟು ಜನ ಸೇರವ್ರೆ ಅಂದ್ರೆ ಬಾಸ್ ಗೊತ್ತು ಇಡೀ ಕರ್ನಾಟಕಕ್ಕೆ, ಬಾಸ್ ಗೊತ್ತು ಇಡೀ ಕರ್ನಾಟಕಕ್ಕೆ.
ಇದೆಲ್ಲ ಪೊಲೀಸರ ಗಮನಕ್ಕೂ ತಂದಿದ್ದೀನಿ, ಇದೆಲ್ಲ ಪೊಲೀಸರ ಗಮನಕ್ಕೂ ತಂದಿದ್ದೀನಿ. ನಾನು ಬರ್ದಿರ್ತಕ್ಕಂಥ ಪೋಸ್ಟ್ಗೆ ನೀವು ಬರ್ದಿರಲ್ಲ, ನಿನಗೂ ಶೆಡ್ ರುಚಿ ತೋರಿಸ್ತೀನಿ ಅಂತ ಬರೀತಿರಲ್ಲ ನೀವು. ನಿಮ್ಮನ್ನೂ ನಾವು ಕರ್ಕೊಂಡು ಹೋಗ್ತೀವಿ, ನಿಮಗೂ ರುಚಿ ತೋರಿಸ್ತೀವಿ, ಅಣ್ಣ ಬರ್ಲಿ ನೋಡ್ಕೊಂತೀವಿ ಅನ್ನೋದು ಈ ರೌಡಿಸಂ ಮಾತಿದೆಯಲ್ಲ, ಈ ಮಾತಿಗೆ ಟಕ್ಕರ್ ಕೊಡ್ಲಿಕ್ಕೆ ನಿಮ್ಮೆಲ್ಲೂ ನಿಗಾ ಇಟ್ಟಿದ್ದೀವಿ. ನೀವು ಒಂದು ಪುಡಿ ರೌಡಿನೇ.
ಅವನ 100 ರೂಪಾಯಿ ಕೊಟ್ಬಿಟ್ಟು ಬನ್ರಿ ಅಂತ ಕರ್ಸಿಲ್ಲ. ಡಿ ಬಾಸ್ ಇಲ್ಲ ಅವ್ರೆ, ಅವ್ರ ಭಕ್ತರು ನಾವು.
ರೌಡಿ ಶೀಟರ್ ಅನ್ನು ಓಪನ್ ಮಾಡ್ತಾ ಇರೋದು ಪ್ರಶಂಸನೀಯ. ಭೂಗತ ದೊರೆಗಳ ಹೆಸರಲ್ಲಿ ದರ್ಶನ್ ತೂಗುದೀಪ ಅವರ ಹೆಸರನ್ನ ಸೇರಿಸಬೇಕು.
ನಿನ್ಗೊಂದ್ ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ. ಕೊನೆಯಲ್ಲಿ ಗೆಲ್ಲೋದು ಯಾರು ಹೇಳು?
ಹೀರೋನೇ. ಪೊಲೀಸ್ ಅವರು ರೌಡಿ ಶೀಟರ್ ಓಪನ್ ಮಾಡಿದ್ದಕ್ಕೆ ನನ್ನ ಒಂದು ಸಲ್ಯೂಟ್.
ಏ ಬ್ರೋಕರ್, ಈ ಹುಲಿ ದುರ್ಗದಲ್ಲಿ ನಿಂಗೊಂದು ಕರ್ಚಿಫು ಸಿಗಲ್ಲ.
ದೈವ ಇಚ್ಛೆನೋ ಅಥವಾ ಪ್ರಕೃತಿ ನಿಯಮನೋ ನನಗೆ ಗೊತ್ತಿಲ್ಲ, ನಾನು ಇಲ್ಲಿವರೆಗೂ ದರ್ಶನ್ ಅವರನ್ನ ಭೇಟಿಯಾಗಿಲ್ಲ. ಚುಚ್ಚೋದು ಬಂಗಾರ ಚಾಕುದಲ್ಲೇ, ಆದ್ರೆ ಚುಚ್ತಾನಲ್ಲ ಗುರುವೇ. ಡಿಫೆಕ್ಟ್ ಆಲ್ರೆಡಿ ಎತ್ತರ ಬೆಳೆದಿದೆ ಹೊರತು ಬ್ರೈನು ಈ ಸಮಾಜಕ್ಕೆ, ಮನುಷ್ಯ ಧರ್ಮಕ್ಕೆ ರೆಡಿ ಆಗಿಲ್ಲ.
ಆತಳ ವೀತಳ ಪಾತಾಳ ತಳದಲ್ಲಿ ನೀನು ಎಲ್ಲೇ ಔತ್ಕೊಂಡ್ರು ನಾನ್ ನಿನ್ ಬಿಡಲ್ವೋ, ನಾನ್ ನಿನ್ ಬಿಡಲ್ವೋ.
ಇಟ್ಕೊಂಡಿರೋರು ಕ್ಷಣಿಕ, ಕಟ್ಕೊಂಡಿರೋರು ಕೊನೆ ತನಕ ಅಂತ. ಪವಿತ್ರ ಗೌಡ ಅನ್ನುವ ಒಂದು ನೀಚ ಹೆಣ್ಣಿನ ವಿಷಯ ಕಿಂಚಿತ್ತೂ ಮಾಹಿತಿ ಇಲ್ಲ. ಆ ವಿಷ ಕನ್ಯೆಯಿಂದನೇ ಆತ ಹಾಳಾಗಿರೋದು.
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಮರ ಕಡಿಯೋರು ಸಾವಿರಾರು ಸಲ ಬಂದ್ ಕಡಿದ್ರು, ಮತ್ತೆ ಮತ್ತೆ ಬೆಳೆಯೋ ತಾಕತ್ತಿರ್ಬೇಕು.
ನಾನು ಶಿವರಾಜ್ ಕುಮಾರ್ ಅವ್ರು ಕೇಳ್ತಾ ಇದ್ದೀನಿ, ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರೇ, ನಿಮ್ಮ ಮೌನ ಇದಕ್ಕೆ ಸಮ್ಮತಿ ಸೂಚಿಸ್ತಾ ಇದೆ. ನಿಮ್ಮ ಮೌನ ಇದಕ್ಕೆ ಮಾತಾಡದೇ ಇರೋದು ದರ್ಶನ್ ಮಾಡಿರುವ ಕರ್ಮಕಾಂಡಕ್ಕೆ ನೀವು ಸಮ್ಮತಿ ತೋರಿಸ್ದಾಗಿರುತ್ತೆ. ಅದು ಎಲ್ಲೋ ಒಂದ್ ಕಡೆ ನೀವು ದುಷ್ಟರನ್ನ, ರೌಡಿಗಳನ್ನ ಬೆಳೆಸ್ತಾ ಇದ್ದೀರಾ ಅಂತ ನೇರ ಆಪಾದನೆ ಮಾಡ್ತಾ ಇದ್ದೀನಿ.
ಎಲ್ಲ ಅವುಗಳು ತಲೆ ಎತ್ತುತ್ತವೆ ದಣಿ, ಆದ್ರೆ ಕಾಳಿಂಗ ಸರ್ಪ ಮಾತ್ರನೇ ಹೆಡೆ ಎತ್ತೋದು.
ಸೊ ನಾನು ಯಾಕೆ ಬೇಕು ನನಗೆ? ಕೆಲಸ ಇರೋದು ಸಾವಿರ, ದುಡಿಮೆ ಮಾಡಕ್ಕೆ ಸಾವಿರ ದಾರಿಗಳಿವೆ.